ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಒಳ್ಳೆ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಯಾವುದು ಅಂದರೆ, ನಾನು ಸೊಂಡೆಕೊಪ್ಪದಿಂದ ಕಟ್ರೂಟಲ್ಲಿ ರಾಘವೇಂದ್ರ ಸ್ವಾಮಿಯವರ ಹೊನ್ನವ ಕ್ಷೇತ್ರ ಮಂತ್ರಾಲಯಕ್ಕೆ ಬಂದ್ವಿ. ಆದರೆ ನೀವು ಈ ತಪ್ಪು ಮಾಡಬೇಡಿ, ಡೈರೆಕ್ಟು ಮೇನ್ ರೋಡ್ಗೆ ಬಂದು ಅಲ್ಲೇನು ಯಾರನ್ನ ಕೇಳಿಕೊಂಡು ಬನ್ನಿ. ಯಾಕೆಂದರೆ ತುಂಬಾ ಕಟ್ ರೂಟಲ್ಲಿ ತುಂಬಾ ಕಷ್ಟ ಆಯಿತು, ಗೊತ್ತಾಗಲ್ಲ, ಮ್ಯಾಪ್ ಹಾಕ್ಕೊಂಡು ಬರಬೇಕು, ಲೊಕೇಶನ್ಗಳು ಕರೆಕ್ಟಾಗಿ ತೋರಿಸಲ್ಲ, ಎಲ್ಲರನ್ನೂ ಕೇಳ್ಕೊಂಡ್ ಬರ್ಬೇಕಾತೈತೆ. ಸೊ ಈ ಒಂದು ಕ್ಷೇತ್ರಕ್ಕೆ ನಾನು ಬಂದಾಗ ನನಗೆ ಖುಷಿ ಆಯಿತು, ಅದಕ್ಕೆ ಖುಷಿಯಿಂದ ವಿಡಿಯೋ ಮಾಡ್ತಿರೋದು. ಯಾವುದು ಪೇಯ್ಡ್ ಪ್ರಮೋಷನ್ ಅಲ್ಲ. ಎಲ್ಲರೂ ಒಂದು ಇಂಟ್ರೆಸ್ಟಿಂಗ್ ಆದ ಒಂದು ಫ್ಯಾಕ್ಟ್ ಇದೆ ಇಲ್ಲಿ. ಅಂದರೆ ದೇವ್ರದ ಒಂದು ಮಹಿಮೆ, ಹಾಗೆ ಒಂದು ಅಗ್ನಿಕುಂಡದಲ್ಲಿ ಒಂದು ಅದ್ಭುತ ನಡೆದಿದೆ. ಸೊ ಹೇಳ್ತೀನಿ, ಇಲ್ಲಿ ಕಾಯಿ ಮುಡುಪು ಕಟ್ಟೋದಿರುತ್ತೆ. ರಾಘವೇಂದ್ರ ಸ್ವಾಮಿಯವರ ಒಂದು ಈ ಮಠದಲ್ಲಿ ಒಂದು ಸಲ ನೀವು ಕಾಯಿನ ತಗೊಂಡ್ರೆ ಇಪ್ಪತ್ತೊಂದು ಬಾರಿ, ಅಂದರೆ ಇಪ್ಪತ್ತೊಂದು ವಾರ ಇರ್ಬೋದು. ಇಲ್ಲಿ ಏನು ಕಟ್ಟಿ ಮತ್ತೆ ತಗೊಂಡೋಗಿ ತಗೊಂಡೋಗಿ ಏನು ಇಪ್ಪತ್ತೊಂದು ವಾರನೂ ಬಂದು ಅದನ್ನೇ ನೀವು ಪ್ರದಕ್ಷಿಣೆ ಹಾಕಿದ್ರೆ ನಿಮ್ಮ ಹರಕೆಗಳು ಏನಿದೆ ಏನೇ ಒಂದು ಇದ್ರೂ ಕೋರಿಕೆ ಈಡೇರುತ್ತೆ. ಹಾಗೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಅಗ್ನಿಕುಂಡದಲ್ಲಿ ಕಾಣಿಸಿರೋವಂಥದ್ದು ವಿನಾಯಕ, ಹಾಗೆ ಮೂಷಕ, ಆಮೇಲೆ ಹಯಗ್ರೀವ ಸ್ವಾಮಿ, ಕಾಮಧೇನು. ಅಗ್ನಿಕುಂಡದಲ್ಲಿ ಇನ್ನೇನು ಹೋಮ ಇನ್ನೇನು ಎದೊಳ್ಬೇಕು ಆ ಟೈಮಲ್ಲಿ ಕಾಣಿಸಿರೋಂತಹ ಅಗ್ನಿಕುಂಡದಲ್ಲಿ ಛಾಯೆ ಇದು. ಸೊ ನೀವೇ ನೋಡ್ತಾ ಇರ್ಬೋದು, ಇಲ್ಲಿ ಭಕ್ತಾದಿಗಳು ನೋಡಲಿ ಖುಷಿ ಪಡಲಿ ಅಂದ್ಬಿಟ್ಟು ಈ ಒಂದು ಏನು ಬ್ಯಾನರ್ ಮಾಡಿಸಿ ಹಾಕಿದ್ದಾರೆ. ನಿಜವಾಗ್ಲೂ ನನಗಂತೂ ನೋಡಿ ಸಖತ್ ಖುಷಿ ಆಯಿತು. ಹಾಗೆ ಇಲ್ಲಿ ಬ ಬರೋಂಥ ಭಕ್ತಾದಿಗಳೆಲ್ಲ ತುಂಬಾ ಖುಷಿ ಪಟ್ಟರು. ಅಂದರೆ ಇಲ್ಲಿ ಬರೋಂಥ ಜನರಿಗೆ ಒಳ್ಳೇದಾಗಿದೆ. ಅಂದರೆ ರಾಘವೇಂದ್ರ ಸ್ವಾಮಿಯವರು ಇಲ್ಲಿರೋಂಥ ಗುರುಗಳಿಗೆ ಕನ್ಸಲ್ಲಿ ಬಂದು, ಅಂದರೆ ಈ ಒಂದು ಜಾಗದಲ್ಲಿ ನಾನು ನೆಲೆಸ್ತೀನಿ, ದೇವಸ್ಥಾನ ಕಟ್ಟಿ ಅಂತ ಹೇಳಿದಾಗ ಈ ದೇವಸ್ಥಾನ ಆಗಿರೋದು. ನಿಜವಾಗ್ಲೂ ಇಲ್ಲಿ ಕಾಯಿಗಳೆಲ್ಲ ಕಟ್ಟಿ ಹೋದವ್ರಿಗೆ ಎಲ್ಲರಿಗೂ ಒಳ್ಳೇದಾಗಿದೆ, ಮುಡುಪು ಕಟ್ಟಿ ಹೋಗಿ ಒಳ್ಳೇದಾಗಿದೆ. ಸೊ ನೀವು ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ರಾಘವೇಂದ್ರ ಸ್ವಾಮಿಯವರು ಎಲ್ಲರನ್ನೂ ತನ್ನ ಮಕ್ಕಳಂತೆ ಕೈ ಹಿಡಿತಾರೆ. ಅಂದರೆ ರಾಘವೇಂದ್ರ ಸ್ವಾಮಿಯವರು ಅವರು ಕಾಲದಲ್ಲಿ ತುಂಬ ಕಷ್ಟಪಟ್ಟಿದ್ರು, ಎಷ್ಟೆಷ್ಟೋ ಕಷ್ಟಪಟ್ಟಿದ್ರು. ಅವ್ರು ನಂಬಿ ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದೇ ಮಾಡೋದು. ಸೊ ಎಲ್ಲರೂ ಒಂದು ಒಳ್ಳೆ ಒಳ್ಳೆ ಮನಸ್ಸಿಂದ ಬನ್ನಿ, ನಿಜವಾಗ್ಲೂ ದೇವರು ಕೈ ಹಿಡಿತಾರೆ. ಎಂಥವರ ಕಷ್ಟನೇ ಇರಲಿ, ಎಂಥವರ ನೋವೇ ಇರಲಿ, ರಾಘವೇಂದ್ರ ಸ್ವಾಮಿಯವರು ಎಲ್ಲರನ್ನೂ ತನ್ನ ಮಕ್ಕಳಂತೆ ಕಾಪಾಡ್ಕೊತಾರೆ. ನನಗೆ ಪರ್ಸ್ನಲ್ ಆಗಿ ಆ ಒಂದು ಒಳ್ಳೇದಾಗಿರೋದಕ್ಕೆ ನಿಮಗೆ ಹೇಳ್ತಾ ಇರೋದು. ಯಾವುದೇ ಪೇಯ್ಡ್ ಪ್ರಮೋಷನ್ಸ್ ಅಲ್ಲ, ಸ್ವಇಚ್ಛೆಯಿಂದ ಪ್ರೀತಿಯಿಂದ ವಿಡಿಯೋ ಮಾಡ್ತಿರೋದು. ಒಂದು ಸ್ವಇಚ್ಛೆಯಿಂದ ಪ್ರೀತಿಯಿಂದ ರಾಘವೇಂದ್ರ ಸ್ವಾಮಿಯವರು ಈ ಕ್ಷೇತ್ರ, ಈ ಕ್ಷೇತ್ರಕ್ಕೆ ಎಲ್ಲರೂ ಸೆಲೆಬ್ರಿಟೀಸ್ಗಳು ಎಲ್ಲರೂ ಬಂದವರು ಒಳಿತನ್ನು ಕಂಡಿದ್ದಾರೆ. ರಾಘವೇಂದ್ರ ಸ್ವಾಮಿಯವ್ರನ್ನ ತುಂಬ ನಂಬಿದ್ರಲ್ಲಿ ನಾನು ಒಬ್ಬ. ಸೊ ಸ್ವಾಮಿಯ ಒಂದು ಪ್ರೀತಿಯಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ರಾಯಚೂರಿನ ಒಂದು ಮಂತ್ರಾಲಯ ಕ್ಷೇತ್ರದ ಗುರುಗಳನ್ನು ಕೂಡ ಇಲ್ಲಿ ಒಂದು ಬ್ಯಾನರ್ ಹಾಕಿದ್ದಾರೆ. ರಾಘವೇಂದ್ರ ಸ್ವಾಮಿಯರ ಮೂಲ ದರ್ಶನ ಅದೇ ನೋಡಿ ಬ್ಯಾನರಲ್ಲಿ ಇರೋವಂಥದ್ದು ಮಂತ್ರಾಲಯದಲ್ಲಿ. ಸೊ ನೋಡಿ ರಾಘವೇಂದ್ರ ಸ್ವಾಮಿಯವರ ಒಂದು ಪ್ರಸಾದನ ನಿಜವಾಗ್ಲೂ ಕಣ್ಣಿಗೆ ಒತ್ಕೊಂಡು ತಿಂದೆ. ನಿಜ ಎಷ್ಟು ಚೆನ್ನಾಗಿದೆ ಅಂದರೆ ಆ, ಸ್ವರ್ಗ ಅಂತಾನೆ ಹೇಳ್ಬೋದು ಗುರು. ಈ ಒಂದು ಕ್ಷೇತ್ರ ಲೊಕೇಟ್ ಆಗಿರೋದು ಸೊಂಡೆಕೊಪ್ಪ ರೋಡು, ಮಾಗಡಿ ಮೇನ್ ರೋಡು, ಹೊನ್ನಗರಹಟ್ಟಿ ಅಂತ ಒಂದು ಜಾಗ, ಹಾಗೆ ಊರು, ಊರಿನ ಸ್ವಲ್ಪ ಮುಂದೆ ಅಲ್ಲೇ ಲೊಕೇಟ್ ಆಗಿದೆ. Thank you.